ಎಷ್ಟು ಮರಗಳು ಎಷ್ಟು ಚೆನ್ನಾಗಿದೆ ಗೊತ್ತಾ. ಈಗೆಲ್ಲ ವಿಡಿಯೋ ಮಾಡಬೇಕಂದ್ರೆ ಸ್ವಲ್ಪ ಮುಜುಗರ ಆಗುತ್ತೆ, ಎಲ್ಲ ನನ್ನೇ ನೋಡ್ತಾ ಮಾಡು ಪ್ಲೇಸಲ್ಲಿ ನಾನು ಕುತ್ಕೊಂಡ್ಬಿಡ್ತೀನಿ. ಎಕ್ಸಕೆಂಡ್ ಸೊಳ್ಳೆಗಳು ಜಾಸ್ತಿ. ಧ್ಯಾನ ಮುಗಿಸಿದ್ಮೇಲೆ ಆ ಮೈಯಿಂದ ಬೆವರು ಬರುತ್ತೆ. Yogitha Geetha Vlogsಗೆ ಸ್ವಾಗತ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸುಸ್ವಾಗತ. ಸಂಜೆ ವಾಕ್ ಮಾಡೋಣ ಅಂತ ಬಂದೆ, ವಾಕ್ ಮಾಡ್ತಾ ಇದ್ದೀನಿ. ಮಾತ್ರ ನಮ್ಮ ಮನೆ ಹತ್ರ ಇರೋ ಪಾರ್ಕು ತುಂಬ ಚೆನ್ನಾಗಿದೆ. ಎಷ್ಟು ಪರಿಸರ ಹೇಗಿದೆ ನೋಡಿ, ಮರ ಗಿಡಗಳೆಲ್ಲ ತುಂಬ ಚೆನ್ನಾಗಿದೆ. ವಾಕ್ ಮಾಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗೆ ಆರಾಮಾಗೆ ಧ್ಯಾನ ಮಾಡಿಕೊಂಡು ಆರಾಮಾಗಿರ್ಬೋದು. ಚೆನ್ನಾಗಿದೆ ನೋಡಿ ಹೇಗಿದೆ, ಎಷ್ಟು ಮರಗಳು ಎಷ್ಟು ಚೆನ್ನಾಗಿದೆ ಗೊತ್ತಾ. ಮತ್ತು ಎಕ್ಸಸೈಸ್ ಮಾಡೋ ಜಾಗನೂ ಇದೆ ಇಲ್ಲಿ, ಆರಾಮಾಗಿ ಎಕ್ಸಸೈಸು ಮಾಡ್ಬೋದು. ಬೆಳಗೊತ್ತು ಬಂದರೆ ಇನ್ನೂ ಚಂದನೇ, ಆದರೆ ಬೆಳಗೊತ್ತು ನನ್ನ ಕೈಲಿ ಆಗಲ್ಲ ಬರೋಕ್ಕೆ, ಅದಕ್ಕೆ ಸಂಜೆ ಹೊತ್ತು ಬರ್ತೀನಿ. ನೋಡಿ ಎಕ್ಸಸೈಸ್ ಮಾಡೋಕ್ಕೆ ಆರಾಮ್ ಜಾಗ. ಈಗೆಲ್ಲ ವೀಡಿಯೋ ಮಾಡಬೇಕಂದ್ರೆ ಸ್ವಲ್ಪ ಮುಜುಗರ ಆಗುತ್ತೆ, ಎಲ್ಲ ನನ್ನೇ ನೋಡ್ತಾರೆ, ಆದ್ರಿಂದಾಗಿ ಸ್ವಲ್ಪ ಅಳಕಾಗುತ್ತೆ, ಏನಂತಾರೋ ಏನು ಇದು ಮಾಡ್ತಾರೋ ಅಂತ. ಆದರೆ ತೋರ್ಸೋಣ ಅನ್ನೋ ಒಂದು ಆಸೆ ಅಷ್ಟೇ. ಈಗ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ವಾಕ್ ಮಾಡ್ತಾ ಮಾತಾಡಬಾರ್ದು, ಸುಮ್ಮನೆ ಸೈಲೆಂಟಾಗಿ ವಾಕ್ ಮಾಡಬೇಕು. ಅದರಿಂದಾಗಿ ಈಗ ಸೈಲೆಂಟಾಗಿ ವಾಕ್ ಮಾಡ್ತೀನಿ, ಒಂದು 6 ರೌಂಡ್ ಹೊಡಿತೀನಿ, ಆಮೇಲೆ ಧ್ಯಾನ ಮಾಡೋಕ್ಕೆ ಕೂರ್ತೀನಿ. ಮತ್ತೆ ಸಿಗೋಣ. ನಿಮಗೆ ಇನ್ನೊಂದು ವಿಷಯ ಹೇಳೋದು ಮರ್ತೋದೆ. ವಾಕ್ ಮಾಡಬೇಕಾದ್ರೆ ಬರೀ ಕಾಲಲ್ಲಿ ವಾಕ್ ಮಾಡಿದ್ರೆ ತುಂಬ ಒಳ್ಳೆಯದು. ನಾನೆಲ್ಲ ಮೊದಲು ಶೂ ಹಾಕೊಂಡು ವಾಕ್ ಮಾಡ್ತಾಯಿದ್ದೆ. ಆದರೆ ಒಬ್ಬರು ಚಂದು ಮಗ ಅಂತ ಇದ್ದಾರೆ, ಅವ್ರು ಹೇಳಿದ್ರು, ಅಮ್ಮ ನೀನು ಶೂ ಹಾಕೊಂಡು ವಾಕ್ ಮಾಡಬೇಡ, ಶೂನ ಬಿಚ್ಚಾಕ್ಬಿಟ್ಟು ಬರೀ ಕಾಲಲ್ಲಿ ವಾಕ್ ಮಾಡಮ್ಮ, ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಪಾದ ಈ ಟೈಲ್ಸ್ ಹೆಂಗಿದೆ ಅಂದರೆ ಮುಳ್ಳು ಮುಳ್ಳು ರೀತಿಯಲ್ಲಿ ಐತೆ, ಅದು ಎಲ್ಲ ನಮ್ಮ ಪಾದಕ್ಕೆ ಏನಾಗುತ್ತೆ ಅಂದರೆ ಚುಚ್ದಂಗಾಗುತ್ತೆ, ಅದೊಂಥರ ಪ್ರೆಸ್ಸಿಂಗ್ ಆಗುತ್ತೆ, ಆವಾಗ ರಕ್ತ ಸಂಚಲನ ಚೆನ್ನಾಗಾಗುತ್ತೆ. ನಾನು ಹಿಂಗೆ ಬರೀ ಕಾಲಲ್ಲೇ ಈಗ ಸ್ವಲ್ಪ ನಿಧಾನಕ್ಕೆ ನಡೀತಾ ಇದ್ದೀನಿ. ಫಾಸ್ಟ್ ಮಾಡಬೇಕಾದ್ರೆ 6 ರೌಂಡು ಅಷ್ಟೇ, ಬರೀ ಕಾಲಲ್ಲೇ ವಾಕ್ ಮಾಡೋದು, ಬರೀ ಕಾಲಲ್ಲೇ ವಾಕ್ ಮಾಡ್ತೀನಿ ನಾನು. ಆಮೇಲೆ ಅಷ್ಟೇ ಎಂಡ್ ಮಾಡ್ತೀನಿ. ಮೊದಲೆಲ್ಲ 10 ರೌಂಡ್ ಹೊಡಿತಾ ಇದ್ದೆ, ಈಗ ಕಾಲು ತೀರಮ್ಮ ನನ್ನ ನೋವು ಬಂದ್ಬಿಡುತ್ತೆ ಅಂದ್ಬಿಟ್ಟು ಬರೀ ಒಂದು 6 ರೌಂಡ್ ಹೊಡೆದ್ಬಿಟ್ಟು ಸುಮ್ಮನಾಗ್ತೀನಿ. ಎಷ್ಟು ಹಿಂಗೆ ಜೋರಾಗಿ ವಾಕಿಂಗ್ ಮಾಡ್ತೀನಿ ನಾನು, ಮಧ್ಯ ಹಿಂಗೆ ಓಡ್ಬಿಡ್ತೀನಿ ಹಾಗೆ.
ಸರಿ, ಅದೇ ಆವಾಗಲೇ ಹೇಳ್ದಂಗೆ ವಾಕ್ ಮಾಡಬೇಕಾದ್ರೆ ಮಾತಾಡಬಾರ್ದು. ಅದರಿಂದಾಗಿ ವಾಕೆಲ್ಲ ಮುಗಿಸ್ಮೇಲೆ ಸಿಗ್ತೀನಿ. ವಾಕಿಂಗ್ ಮಾಡಿದೆಲ್ಲ ಆಯಿತು. ನಿಮಗೆ ಎಕ್ಸಸೈಸ್ ಮಾಡೋ ಜಾಗ ತೋರಿಸಿಲ್ವಲ್ಲ, ತೋರಿಸಿದ್ದೆ, ಆದರೆ ದೂರದಿಂದ ತೋರಿಸಿದ್ದೆ, ಹತ್ರದಿಂದ ತೋರಿಸೋಣ ಅನ್ನೋ ಸಲುವಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಮಾಡು ನೋಡಿ, ನಾನು ಅಷ್ಟೇ ವಾಕಿಂಗೆಲ್ಲ ಮುಗಿದ ಮೇಲೆ ಎಕ್ಸಸೈಸ್ ಮಾಡ್ತೀನಿ. ಈಗ ತೋರ್ಸೋಕ್ಕಾಗಲ್ಲ ಅಷ್ಟೇ. ಈ ರೀತಿ ಸೈಕಲಿಂಗ್ ಇದೆ, ಎಲ್ಲ ಇದೆ ನೋಡಿ. ಮಕ್ಕಳೆಲ್ಲ ಆಡ್ತಾ ಇದ್ದಾರೆ ಮಣ್ಣಲ್ಲಿ. ಆ್ಯಕ್ಚುಲಿ ಮಕ್ಕಳು ಮಣ್ಣಲ್ಲಿ ಆಡಬೇಕು. ಆವಾಗೆಲ್ಲ ಆಗಿನ ಕಾಲದಲ್ಲಿ ಮಣ್ಣುಗಳು ಟಾರೆ ಅಂತ ಎಂಥದ್ದೇನಿಲ್ಲ, ಮಕ್ಕಳುಗಳು ಆರಾಮಾಗಿ ಬೀದಿ ಬೀದಿಯಲ್ಲಿ ಆಟ ಆಡ್ತಾಯಿದ್ದವು ನೋಡಿ. ಅದರಲ್ಲಿರೋ ಖನಿಜಾಂಶಗಳೆಲ್ಲ ಮೈಗೆ ಸೇರ್ತವೆ. ಆ್ಯಕ್ಚುಲಿ ಕಾಲುಗಳಿಗೆಲ್ಲ ಮಣ್ಣು ಸೇರಬೇಕು. ಅದರಿಂದಾಗಿ ಮಕ್ಕಳು ಮಣ್ಣಲ್ಲಿ ಆಡಿದ್ರೆ ಚೆಂದ. ಮನೆಗೋಗಿ ಕ್ಲೀನ್ ಮಾಡಿಕೊಂಡ್ರೆ ಏನು ಹಾಸಿತ್ತು ಅಲ್ವಾ? ನೋಡಿ, ಉಯ್ಯಾಲೆನೂ ಇದೆ, ಎಲ್ಲ ಆರಾಮಾಗಿ ಕೂತಿರ್ತಾರೆ. ವಾಲಿಬಾಲ್ ಆಡ್ತಾ ಇದ್ದಾರೆ ಮಕ್ಕಳು. ಜಾಗ ಇದೆ ತುಂಬಾ ನೋಡಿ, ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದೆ. ನಾನು ಧ್ಯಾನ ಮಾಡೋ ಜಾಗನೂ ನಿಮ್ಗೆ ತೋರಿಸ್ತೀನಿ. ಪ್ಲೇಸಲ್ಲಿ ನಾನು ಕುತ್ಕೊಂಡ್ಬಿಡ್ತೀನಿ. ಎಕ್ಸಸೈಸ್ ಎಲ್ಲ ಮುಗಿದ ಮೇಲೆ ದೇವ್ರ ನಮಸ್ಕಾರ ಮಾಡಿ. ನೋಡಿ, ದೇವರು ಇದೆ, ಲಿಂಗ, ಶಿವಲಿಂಗ ಇದೆ. ನಮಸ್ಕಾರ ಮಾಡಿಬಿಟ್ಟು ಆ್ಯಕ್ಚುಲಿ ಈ ಸೀಟಲ್ಲಿ ಕೂತ್ಕೊತೀನಿ, ಯಾಕೆಂದ್ರೆ ಸೊಳ್ಳೆಗಳು ಜಾಸ್ತಿ ಇರಲ್ಲ. ಈ ಸೀಟು ಬಿಟ್ಟರೆ ಈ ಸೀಟಲ್ಲೆಲ್ಲ ಕೂತ್ಕೊಂಡ್ರೆ ಸೊಳ್ಳೆ ಸ್ವಲ್ಪ ಜಾಸ್ತಿ ಇರುತ್ತೆ, ಅದರಿಂದಾಗಿ ಕೂರಲ್ಲ. ಆದರೆ ಇಲ್ಲಿ ಬಂದು ಯಾರೋ ಬರ್ತಡೇ ಪಾರ್ಟಿ ಮಾಡೋರೆ ಅನಿಸುತ್ತೆ, ಕೇಕೆಲ್ಲ ಆಗೈತೆ, ಕೂತ್ಕೊಂಡ್ರೆ ಬಟ್ಟೆ ಗಲೀಜಾಗುತ್ತೆ. ಅದರಿಂದಾಗಿ ಇವತ್ತು ದೇವ್ರ ಮುಂದೆನೇ ಕೂತ್ಕೊಂಡು ಧ್ಯಾನ ಮಾಡ್ತೀನಿ. ಇಲ್ಲಿ ಕೂರ್ಬೇಕಂದ್ರೆ ನಂಗೆ ನಿಜ ತುಂಬ ಖುಷಿ ಆಗುತ್ತೆ. ಎಷ್ಟು ಮನಃಶಾಂತಿ ಸಿಗುತ್ತೆ ಗೊತ್ತಾ? ಎಲ್ಲ ಕಡೆ ನೋಡಿದ್ರೆ ಬರೀ ಹಸಿರೇ. ಹೇಳ್ಬೇಕಂದ್ರೆ ಧ್ಯಾನ ಮಾಡಿಬಿಟ್ಟು ಕಣ್ಬಿಟ್ಟು ನೋಡಿದಾಗ, ಹಸಿರು ಕಂಡಾಗ ಎಷ್ಟು ಮನಸ್ಸಿಗೆ ಹಿತ ಅನಿಸುತ್ತೆ ಅಂದರೆ ಅಷ್ಟಿಷ್ಟಲ್ಲ, ತಂಪನ್ಸುತ್ತೆ. ಧ್ಯಾನ ಮುಗಿಸಿದ್ಮೇಲೆ ಆ ಮೈಯಿಂದ ಬೆವರು ಬರುತ್ತಲ್ಲ, ಅದು ಯಾವ ರೀತಿ ಫೀಲ್ ಆಗುತ್ತೆ ಅಂದರೆ ಮುಖ ಎಲ್ಲ ಒಂಥರ ಪ್ರೆಸ್ಸಿಂಗ್ ಆದಂಗೆ ಆ ರೀತಿ ಫೀಲಾಗಿ ಎಷ್ಟು ಬೆವರು ಬರುತ್ತೆ ಅಂದರೆ ಅಷ್ಟು ಬೆವರು ಬರುತ್ತೆ. ಅದು ಫೀಲ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಧ್ಯಾನ ಮಾಡ್ತಾಯಿದ್ರೆ ಅದು ಫೀಲ್ ಹೆಂಗೆ ಕೊಡುತ್ತೆ ಅಂದರೆ, ಬೆವ್ರು ಹಿಂಗೆ ಹರಿತಾ ಇದೆ, ಮತ್ತು ಸ್ಕಿನ್ನೆಲ್ಲ ಹಿಂಗೆ ಆಡ್ಬಿಡ್ತಲ್ಲ, ಡಬ್ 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 ಅಂತ ಹೊಡ್ಕೊಳ್ತಾ ಇರುತ್ತೆ, ಆ ಥರ ಇರುತ್ತೆ ಧ್ಯಾನ ಮಾಡಬೇಕಾದ್ರೆ. ಆವಾಗ ಹಿಂಗೆಲ್ಲ ಬೆವರು ಬರುತ್ತೆ, ಹಂಗೆ ಚೆನ್ನಾಗಿರುತ್ತೆ. ಧ್ಯಾನ ಮುಗೀತು. ಈಗೇನಿದ್ರು ಮರ ಗಿಡ ನೋಡಿಕೊಂಡು, ಹಸಿರೆಲ್ಲ ನೋಡಿಕೊಂಡು, ಕಣ್ ತಂಪು ಮಾಡಿಕೊಂಡು ಮನೆಗೆ ಹೋಗೋದು. ಆದರೆ ಈಗಲೇ ಹೋಗಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇರ್ತೀನಿ, ಆಮೇಲೆ ಹೋಗ್ತೀನಿ. ಯಾಕೆಂದರೆ ಮರಗಿಡಗಳಿಂದ ಬರೋ ಗಾಳಿ ಇದು ಹೇಳ್ಬೇಕಂದ್ರೆ ಪ್ಯೂರ್ ಗಾಳಿ, ಅಷ್ಟು ಶುದ್ಧವಾಗಿರುತ್ತೆ. ಅಟ್ಲೀಸ್ಟ್ 1 ಅವರ್ ಆದರೂ ಸೇವನೆ ಮಾಡಿದ್ರೆ ಒಳ್ಳೇದಲ್ವಾ? ಅಲ್ಲೇ ಸಿಗುತ್ತೆ, ನಮ್ಮ ಮನೆ ಹತ್ರ ಅಲ್ಲ. ಓಕೆ, ಇಲ್ಲಿಗೆ ನನ್ನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. 6 ಗಂಟೆಗೆ ಬಂದೋಳು, 7:30 ಆಗ್ತಾಯಿದೆ. ಅದಕ್ಕೆ ಈಗ ವಾಪಸ್ ಮನೆಗೆ. ಯಾರೆಲ್ಲ ನನ್ನ ಯೂಟ್ಯೂಬ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much. Take care.